ಮಣ್ಣಿನ ಮಗ ಪ್ರಧಾನಿ ಶ್ರುತಿ ಗುಂಡಣ್ಣ, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮಣ್ಣಿನ ಮಗ ಪ್ರಧಾನಮಂತ್ರಿಗಳಾದಂತ ದೇವೇಗೌಡರ ಮನೆಯಲ್ಲೇ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಬಹಳ ಬೇಜಾರಾಗುತ್ತೆ. ನಾವು ಮಣ್ಣಿನ ಮಗ, ನಾವು ಹೆಣ್ಣು ಮಕ್ಕಳ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ರೇವಣ್ಣ ಅವರಾಗಿರ್ಬೋದು ಮಾತಾಡ್ಕೊಂಡು ತಿರುಗಿದ್ರೆ ಬರಲ್ಲ. ಮೊದಲು ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕು ಅಂತ ಕೇಳ್ತೀನಿ. ಇದೇ ಕೆಲಸ ಪ್ರಧಾನಮಂತ್ರಿ ಅವರ ಮೊಮ್ಮಗ ಮಾಡಿದ್ಕೆ ಮುಚ್ಚಾಕೊಂಡು ಸುಮ್ಮನಿದಿರಲ್ಲ, ಇದೇ ಕೆಲಸ ಸಾಮಾನ್ಯವಾದಂತ ಒಂದು ವ್ಯಕ್ತಿ ಮಾಡಿದ್ರೆ ಬಿಡ್ತಿದ್ರ? ಬಿಡ್ತಿರ್ಲಿಲ್ಲ ಅಲ್ವಾ? ಪ್ರಧಾನಮಂತ್ರಿಗಳ ಮನೆಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಅಂದ್ರೆ ಎಲ್ಲಿದೆ ನ್ಯಾಯ? ಹೆಣ್ಮಕ್ಳಿಗೆ ಬೆಲೆ ಇಲ್ವಾ? ನೀವೆಲ್ಲ ನೋಡಿದಿರಾ ಆ ವಿಡಿಯೋಗಳಲ್ಲಿ ಅವನ ಯೋಗ್ಯತೆಗೆ ಅವನ ಮಗ ಒಂದು ಕಡೆನೂ ತೋರಿಸ್ತಲ್ಲ. ಅಷ್ಟು ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ತಂದು ಬೀದಿನಲ್ಲಿ ಬಿಟ್ಟಿದಾನಲ್ಲ, ಅವನು ಒಬ್ಬ ಮನುಷ್ಯನ? ಅವ್ರಿಗೊಬ್ಬ ತಾಯಿ ಇಲ್ವಾ? ಅಜ್ಜಿ ಇಲ್ವಾ? ಚಿಕ್ಕಮ್ಮ ದೊಡ್ಡಮ್ಮ ಬೆಳೆದಿಲ್ವಾ ಅವನು? ಈ ಕೆಲಸನ ಸಾಮಾನ್ಯ ಮಾಡಿದ್ರೆ ಏನ್ ಮಾಡ್ತಿದ್ರು ಇಷ್ಟೊತ್ತಿಗೆ? ಆ ಭವಾನಿ ರೇವಣ್ಣವರು ಬರೀ ಒಂದು 1.5 ಕೋಟಿ ಗಾಡಿಗೆ ಬಂದು ಡಿಕ್ಕಿ ಹೊಡೆದ ತಕ್ಷಣ ಸಾಯ್ಬೇಕಿತ್ತು, ಅಂತ ಮಗ ಇಂಥ ಮಗ ಅಂತ ಬೈತಾರೆ. ಮನೇಲಿ ಇಂಥ ನೀಚ ಮಗನಿಗೆ ತಾಯಿ ನೀನು ಜನ್ಮ ಕೊಟ್ಟಿದ್ದಿಲ್ಲ, ನೀನ್ ಎಂತ ತಾಯಿದೆ? ಬಾರೆ ರೋಡಿಗೆ ಇವಾಗ ಇವಾಗ ನ್ಯಾಯ ಕೊಡ್ಸೆ. ನೀನು ಬರೀ 1.5 ಕೋಟಿ ಕಾರಿಗಿರೋ ಬೆಲೆ, ಇಲ್ಲಿರೋ ಹೆಣ್ಮಕ್ಳ ಬೆಲೆ ಇಲ್ವಾ? ಹೆಣ್ಮಕ್ಳು ಏನು ಅಷ್ಟು ನಿಮ್ಗೆ ನೀಚರಾಗಿ ಕಾಣಿಸ್ತಿದಾರ? ನಿಮ್ಗೆ ಹೆಣ್ಮಕ್ಳು ಭೋಗದ ವಸ್ತುಗಳ? ಒಬ್ಳು ತಾಯಿನೂ ಹೌದು, ಒಬ್ಳು ತಂಗಿನೂ ಹೌದು, ಒಬ್ಳು ಮಡದಿನೂ ಹೌದು. ಹೆಣ್ಣು ಅಂದ್ರೆ ಭಾರತಾಂಬೆಗೆ ಹೋಲಿಸ್ತಾರೆ. ನಮ್ಮ ದೇಶ ಹಾಸನದಿಂದ ಹಾಸನದ ಮರ್ಯಾದೆಯನ್ನು ಡೆಲ್ಲಿವರೆಗೂ ತಾನಾಗ ಹಾಳು ಮಾಡಿದ್ರಲ್ಲ, ನಿಮ್ಗೇನು ಅನ್ಸಲ್ವಾ? ನಿಮ್ಗೆ ಶಿಕ್ಷೆ ಕೊಡಕ್ ಆಗ್ಲಿಲ್ಲ ಅಂದ್ರೆ ಕದ್ದು ಹೋಗಿರುವ ನಿನ್ನ ಮಗ ಪ್ರಜ್ವಲ್ ರೇವಣ್ಣನ ಕರೆದು ಹಾಸನಗೆ ಹಾಕು, ಅವರಿಗೆ ತಕ್ಕ ಶಿಕ್ಷೆಯನ್ನು ಹೆಣ್ಮಕ್ಳಾಗಿ ನಾವೇ ರೋಡಲ್ಲಿ ಕೊಡ್ತೀವಿ. ನಿಮ್ಗಾಗ್ಲಿಲ್ಲ ಅಂದ್ರೆ ನಿಮ್ಗೆ ಅವ್ನ ಕರ್ಸಕ ಯೋಗ್ಯತೆ ಇಲ್ವಾ? ಒಬ್ಬ ಪ್ರಧಾನಮಂತ್ರಿ ಆದ ಅವ್ರ ಮೊಮ್ಮಗನ್ನ ಹೇಳ್ಕೆ ಕೇಳ್ಕೊಂಡು ಬೆಳೆಸಿಲ್ವಾ? ನಿಮಗೆ ನಿಮ್ಮ ಮೊಮ್ಮಗನನ್ನು ಕರ್ಸಿ ನಿಲ್ಸಕ್ಕೆ ಇಲ್ಲಿ ಯೋಗ್ಯತೆ ಇಲ್ವಾ? ಇವೆಲ್ಲಾ ವಿಷಯಗಳು ಗೊತ್ತಿದ್ದು ಬಿಜೆಪಿ ಅವರಿಗೆ ಟಿಕೆಟ್ ಕೊಡೋ ಮುಂಚೆನೆ ಈ ಎಲ್ಲಾ ನ್ಯೂಸ್ಗಳನ್ನು ಕಳಿಸಿ ಅವ್ರಿಗೆ ಟಿಕೆಟ್ ಕೊಡ್ಬೇಡಿ ಅಂದ್ರು. ಯಾವ ಮುಖ ಇಟ್ಕೊಂಡು ಮೋದಿ ಅವರೇ ನೀವು ಟಿಕೆಟ್ ಕೊಟ್ರಿ ಇಂಥ ವ್ಯಕ್ತಿಗೆ? ಇಂಥ ಕಾಮುಕನನ್ನು ತಂದು ನಮ್ಮಂತ ಹೆಣ್ಮಕ್ಳು ಮಧ್ಯೆ ಹೆಂಗಪ್ಪ ಬಿಟ್ರಿ ನೀವು ಅಂತ ಕೇಳ್ತೀನಿ. ದಯಮಾಡಿ ಈ ವ್ಯಕ್ತಿಗೆ ಬರೀ ಜೈಲಿಗೆ ಅಷ್ಟೇ ಅಲ್ಲ, ಅವ್ನಿಗೆ ಗಲ್ಲಿಗೆ ಏರಿಸ್ಬೇಕು ಅಂತ ಕೇಳ್ತೀವಿ. ದಯವಿಟ್ಟು ಪ್ರಧಾನಮಂತ್ರಿ ಅವರು ನ್ಯಾಯ ಕೊಡ್ಬೇಕು, ದೇವೇಗೌಡರು ಪ್ರಪ್ರಥಮವಾಗಿ ಅವರು ನ್ಯಾಯ ಕೊಡ್ಬೇಕು ಹೆಣ್ಮಕ್ಳಿಗೆ. Thank you.